ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಬಿಜೆಪಿ ಅಭ್ಯರ್ಥಿ ತೇಜಸ್ವಿ ಸೂರ್ಯರವರ ಭರ್ಜರಿ ಜಯದ ಪ್ರಯುಕ್ತ ಹೊಸಕೆರೆಹಳ್ಳಿ ವಾರ್ಡ್ಗಳಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ತಮಟೆ ಒಡೆಯುವ ಮೂಲಕ ಕುಣಿದು ಕುಪ್ಪಳಿಸಿ ಸಿಹಿ ಹಂಚಲಾಯಿತು. ಇದೇ ಸಂದರ್ಭದಲ್ಲಿ ಹೊಸಕೆರೆಹಳ್ಳಿಯ ಬಿಜೆಪಿ ಮುಖಂಡರಾದ ಹನುಮಂತ ರಾಯಪ್ಪರವರು ಹಾಗೂ ಸುಬ್ರಹ್ಮಣ್ಯ ಸುಬ್ಬುರವರು, ಚೋಳರಾಜ್ರವರು, ಕೆಸಿರವರು ಹಾಗೂ ಇನ್ನು ಅನೇಕ ಕಾರ್ಯಕರ್ತರು ಹಾಗೂ ಮುಖಂಡರುಗಳೆಲ್ಲ ಸೇರಿ ಸಂಭ್ರಮಾಚರಣೆ ಮಾಡಿದರು.
ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದಲ್ಲಿ ಬಹುತೇಕ ತಗೊಂಡಿರುವಂತಹ ಸಂಖ್ಯೆ ಆದರೆ ಅದು ಬಿಜೆಪಿ ಪಾರ್ಟಿ ಒಂದೇ. ಎಲ್ಲ ಪಾರ್ಟಿಗಳಿಗೆ ಕಂಪೇರ್ ಮಾಡಿದ್ರೆ ಬಹುಮತ ತಗೊಂಡು ಇವತ್ತು ಸರ್ಕಾರವನ್ನು ಮಾಡ್ತಿರುವಂತಹ ಪಾರ್ಟಿ ನಮ್ಮ ನರೇಂದ್ರ ಮೋದಿಯವರ ಪಕ್ಷ, ನಮ್ಮೆಲ್ಲರ ಕಾರ್ಯಕರ್ತರ ಪಕ್ಷ. ಇಂದು ಹೊಸಕೆರೆಹಳ್ಳಿಯಲ್ಲಿ ನಮ್ಮ ದಕ್ಷಿಣ ಭಾಗಕ್ಕೆ ಜಯಭೇರಿ ಬಾರಿಸಿರುವ ನಮ್ಮ ಅಚ್ಚುಮೆಚ್ಚಿನ ನಾಯಕ ತೇಜಸ್ವಿ ಸೂರ್ಯ ಯುವ ನಾಯಕ ಅವರಿಗೆ ಸಂಭ್ರಮವನ್ನ ನಾವು ಆಚರಿಸಿದ್ದೀವಿ. ಈ ವಿಜಯೋತ್ಸವದಲ್ಲಿ ಪ್ರತಿಯೊಂದು ಹೊಸಕೆರೆಹಳ್ಳಿ ಇಟ್ಮಡ್ಗು ಭಾಗಗಳಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಸಿಹಿ ಹಂಚನ್ನು ಕೊಡ್ತಾ ಇದ್ದೀವಿ. ಅವರು ನಮಗೆ ಒಂದು ಭಾಗ್ಯವನ್ನು ಕೊಟ್ಟಿದ್ದಾರೆ, ಮತ ಎನ್ನುವ ನಮಗೆ ಭಿಕ್ಷೆಯನ್ನು ಕೊಟ್ಟಿದ್ದಾರೆ, ಪ್ರೀತಿ ಕೊಟ್ಟಿದ್ದಾರೆ. ಆ ಪ್ರೀತಿಗೆ ನಾವು ಪ್ರತಿಯೊಬ್ಬರಿಗೂ ನಾವು ಚಿರಋಣಿಯಾಗಿರ್ಬೇಕು. ಅವರಿಗೆ ನಾವೆಲ್ಲರೂ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ನಮ್ಮ ಹೊಸಕೆರೆಹಳ್ಳಿಯ ನಾಯಕರು, ಪ್ರತಿಯೊಬ್ಬ ನಾಯಕರು ಇಲ್ಲಿದ್ದಾರೆ ನಮ್ಮ ಜೊತೆಲಿ. ಅವರೇ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಶಕ್ತಿ. ಅದರಲ್ಲಿ ನಮ್ಮ ಮಹಿಳಾ ಕಾರ್ಯಕರ್ತರು ಮತ್ತು ಮಹಿಳೆಯರು ಮಹಿಳೆಯರು ಇಬ್ಬರು ಕಾರ್ಯಕರ್ತರು ಬಹುಸಂಖ್ಯೆಯಲ್ಲಿ ನಮ್ಮ ಹೊಸಕೆರೆಹಳ್ಳಿ ವಾರ್ಡಲ್ಲಿದ್ದಾರೆ. ಅವರು ಪ್ರತಿಯೊಂದು ಕೆಲಸವನ್ನು ನಿಷ್ಠೆಯಿಂದ ಮಾಡಿದ್ದಾರೆ. ಇವತ್ತು ಯಶಸ್ವಿಗೆ ಕಾರಣ ಅವರು. ಮೊದಲಾಗಿ ಕಾರ್ಯಕರ್ತರಿಗೆ ನಾನು ಹೃದಯಪೂರ್ವಕವಾದ ಒಂದು ಧನ್ಯವಾದಗಳನ್ನು ಹೇಳಕ್ಕೆ ಸಲ್ಲಿಸ್ತೀನಿ. ಇವತ್ತು ಹೆಂಗಿದೆ ಅಂದ್ರೆ ಜೋಶು ಇಡೀ ಪದ್ಮನಾಭನಗರದಲ್ಲಿ ಹೊಸಕೆರೆಹಳ್ಳಿ ಒಂದು ಜೋಶ್ ಸೆಂಟರ್ ಅಂತಾನೆ ಕರಿಬೋದು. ಹೆಂಗೆ ಬ್ಲಾಸ್ಟ್ ಆಗುತ್ತೋ ಹಾಗೆ ಹೊಸಕೆರೆಹಳ್ಳಿಯಲ್ಲಿ ಇವತ್ತು ಸುದ್ದು ಏನು ಪಟಾಕಿ ಪಟಾಕಿ ತರ ಇವತ್ತು ಸಂಭ್ರಮ ಆಚರಿಸ್ತಾ ಇದ್ದೀವಿ. ಇನ್ನು ಮೇಲೆ ನಮ್ಮ ಎಲ್ಲರೂ ಇನ್ನೂ ಒಗ್ಗಟ್ಟಾಗಿ, ಇನ್ನೂ ಬಹುಜನ ಯಾರ್ಯಾರು ನಮ್ಮ ಈ ಎಲೆಕ್ಷನ್ ಅಲ್ಲಿ ಕೆಲವೊಬ್ರು ಮುಂದಕ್ಕೆ ಬರೋಕ್ಕಾಗಿಲ್ವೋ ಅವರೆಲ್ಲರೂ ಕೂಡ ನಮ್ಮ ಜೊತೆ ಬರ್ತೀವಿ, ಇನ್ನೂ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮನ್ನ ಜಯಬೇರಿ ಮಾಡ್ತೀವಿ, ಬಿಜೆಪಿಗೆ ಶಕ್ತಿ ತುಂಬ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಮತದಾರರಲ್ಲಿ ಆತ್ಮವಿಶ್ವಾಸವನ್ನು ನಾವು ಜಾಸ್ತಿ ಪಡಿಸಿದ್ದೀವಿ. ಇನ್ನು ಮೇಲೆ ಲೀಡು ನಮ್ಮ ಹೊಸಕೆರೆಹಳ್ಳಿಯಲ್ಲಿ ನಂಬರ್ 1 ಲೀಡನ್ನು ಕೊಟ್ಟಿದ್ದೀವಿ ಪದ್ಮನಾಭನಗರದಲ್ಲಿ. ಬಹುಮತ ಅಂದ್ರೆ ನಮ್ಮ ಬೂತ್ಗಳ ಸಂಖ್ಯೆ ಅತಿ ಹೆಚ್ಚಿರುವಂತಹ ಒಂದು ವಾರ್ಡ್ ಆದ್ರೆ 161ನೇ ವಾರ್ಡು ಹೊಸಕೆರೆಹಳ್ಳಿ ವಾರ್ಡು. ಅದರಲ್ಲಿ ಬಹುತೇಕ ಲೀಡು ಇಲ್ಲಿವರೆಗೂ ಯಾವ ಬಾರಿನೂ ಆ ಬಹುಮತ ಕೊಟ್ಟಿರಲಿಲ್ಲ. ಈ ಸಾರಿ ನಮ್ಮ ನಾಯಕರುಗಳೆಲ್ಲ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡಿ ನಾವು ಲೀಡರ್ ಕೊಟ್ಟಿದ್ದೀವಿ. ತೇಜಸ್ವಿ ಸೂರ್ಯ ಅವರನ್ನ ಸೂರ್ಯನಂತೆ ಪ್ರಜ್ವಲವಾಗಿ ಇರಲಿ. ಎರಡನೇ ಬಾರಿ ಮತ್ತೊಮ್ಮೆ ನಾವು ದೆಹಲಿ ಕಳಿಸಿದೀವಿ. ನಮ್ಮ ಬೆಂಗಳೂರಿನ ಕರ್ನಾಟಕದ ಸಮಸ್ಯೆಗಳನ್ನು ಅವರು ಎತ್ತಿಡಿತಾರೆ, ನಮ್ಮೆಲ್ಲರಿಗೂ ನ್ಯಾಯವನ್ನು ದೊರಕಿಸ್ಕೊಡ್ತಾರೆ. ಇನ್ನು ಮುಂದಕ್ಕೆ ಒಳ್ಳೆ ಕೆಲಸಗಳಾಗುತ್ತೆ. ನರೇಂದ್ರ ಮೋದಿ ಅವರಿಗೆ ಇಂತಹ ಶಕ್ತಿ ಯುವಕರು ಮುಂದಕ್ಕೆ ಬೇಕು. ಅವರೆಲ್ಲರೂ ನಾವೆಲ್ಲರೂ ಜೊತೆಗಿದ್ದೀವಿ. ನಮ್ಮ ಲೀಡರ್ಗಳು ನೋಡ್ತಾರ ಹಾಗೆ ಎಲ್ಲ ಲೀಡರ್ಗಳ ಜೊತೆಗೆ ಇದ್ದೀವಿ. ಹೆಸರು ಹೇಳಕ್ ಹೋದ್ರೆ ಸುಮಾರು ನೂರಾರು ಜನರಿದ್ದಾರೆ. ಎಲ್ಲರಿಗೂ ಮನಸ್ಪೂರ್ವಕ ಧನ್ಯವಾದಗಳು. ಮತ ಬಾಂಧವರಿಗೆ ಧನ್ಯವಾದಗಳು.
ಮಾತಾ ಕಿ ಭಾರತ್ ಮಾತಾ ಕಿ ಭಾರತೀಯ ಜನತಾ ಪಾರ್ಟಿ ಕಿ ಆರ್ ಅಶೋಕ್ ಅವರಿಗೆ ನರೇಂದ್ರ ಮೋದಿ ಅವರಿಗೆ, ಬಿಜೆಪಿ ಕಾರ್ಯಕರ್ತರಿಗೆ.
ಜೈ! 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 ಈಗ ನೀವು ಕೇಳಿದಂಗೆ ಬಿಬಿಎಂಪಿ ಚುನಾವಣೆ ಅಂತ ಹೇಳಿದಿರಾ. ಈ ಭಾಗದ ನಮ್ಮ ಪದ್ಮನಾಭ ಕ್ಷೇತ್ರದ ಸೋಲಿಲ್ಲದ ಸರ್ದಾರ ಸಾಮ್ರಾಟಣ್ಣನವರಿದ್ದಾರೆ. ಅವರ ಮಾರ್ಗಸೂಚಿಯವರಿದ್ದಾರೆ. ಅವರ ಮಾರ್ಗದರ್ಶನ ನಾವೆಲ್ಲರೂ ನಾಯಕರು ಒಗ್ಗಟ್ಟಾಗಿ ಅವ್ರು ಏನ್ ಹೇಳ್ತಾರೋ, ಯಾವ ಮಾರ್ಗ ತೋರಿಸ್ತಾರೋ ಆ ಮಾರ್ಗದಲ್ಲಿ ನಡೆಯುವಂತಹ ಸಿದ್ಧಾಂತ ಪಕ್ಷ ನಮ್ದು. ನಾವೆಲ್ಲ ಒಗ್ಗಟ್ಟಾಗಿ ಯಾವತ್ತೇ ಚುನಾವಣೆ ಬರಲಿ, ಯಾವ ಸಮಯದಲ್ಲೇ ಬರಲಿ, ನಾವೆಲ್ಲ ಒಗ್ಗಟ್ಟಾಗಿ ನಾವು ಎಂಥ ವ್ಯಕ್ತಿ ಆದ್ರೂ ಅವರಿಗೆ ನಾವು ಪೈಪೋಟಿ ಮಾಡಿ ನಮ್ಮ ಬಿಜೆಪಿಗೆ ಬಹುಮತದಿಂದ ನಾವು ಗೆದ್ದು ಬರ್ತೇವೆ ಅಂತ ಬಹಳ ನಂಬಿಕೆ ಇಟ್ಕೊಂಡಿದ್ದೀವಿ. ಆ ನಂಬಿಕೆ ಮತದಾರರು ರುಜು ಮಾಡೇ ಮಾಡ್ತಾರೆ, ಅದಾಗೆ ಆಗುತ್ತೆ ಅಂತ ನಮ್ಮಲ್ಲಿ ಆತ್ಮವಿಶ್ವಾಸ ಇದೆ.
ಇವತ್ತೇನು ದೇಶಾದ್ಯಂತ ಬಿಜೆಪಿ ಸರಳ ಬಹುಮತ ಸಾಧಿಸಿದೆ. ನಾವು ಅನ್ಕೊಂಡಂಗೆ 400 ಸೀಟ್ ಬರಲಿಲ್ಲ ಅಂದ್ರೂ ಇವತ್ತು NDA ಸರ್ಕಾರ ಬಹುತೇಕ ಖಚಿತ. ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಿ ಆಗೋದು ಖಚಿತ ಆಗಿದೆ.
ಅಲ್ಲಿ ನರೇಂದ್ರ ಮೋದಿ ಅವರು ಬಿಟ್ಟರೆ ನಮ್ಮ ದೇಶ ಮುನ್ನಡೆಸುವಂಥ ಶಕ್ತಿ ಇನ್ಯಾರಿಗೂ ಇಲ್ಲ. ಬೇರೆ ಪಕ್ಷದಲ್ಲಿ ನೋಡಿದ್ದೀವಿ ನಾವೆಲ್ಲ. ಆದ್ದರಿಂದ ನರೇಂದ್ರ ಮೋದಿ ಅವರೇ ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾ ಇರೋದ್ರಿಂದ ಎಲ್ಲ ದೇಶಾದ್ಯಂತ ಜನರಿಗೂ ಖುಷಿ ಇದೆ. ಅದೇ ರೀತಿ ಇವತ್ತು ಏನು ನಮ್ಮ ಪದ್ಮನಾಭ ನಗರ ಕ್ಷೇತ್ರದಲ್ಲಿ ಆರ್ ಅಶೋಕರ ನೇತೃತ್ವದಲ್ಲಿ ನಾವೆಲ್ಲ ತೇಜಸ್ವಿ ಸೂರ್ಯ ಅವರ ಗೆಲ್ಲಿಸಲೇಬೇಕು. ನಾವು ಅವತ್ತಿಂದ ಹೇಳ್ತಾನೆ ಇದ್ದು, ತೇಜಸ್ವಿ ಸೂರ್ಯ ಸೂರ್ಯಚಂದ್ರ ಎಷ್ಟು ಸತ್ಯನೋ ಅದೇ ಥರ ನಮ್ಮಲ್ಲಿ ತೇಜಸ್ವಿ ಸೂರ್ಯ ಗೆಲ್ಲೋದು ಸತ್ಯ ಅಂತ ನಾವೆಲ್ಲ ಅವತ್ತಿಂದ ಹೇಳ್ಕೊಂಡೇ ಬರ್ತಾ ಇದ್ದು. ಅದೇ ರೀತಿ ಇವತ್ತು 2,70,000 ಓಟ್ಗಳಿಂದ ಇವತ್ತು ಲೀಡ್ನಲ್ಲಿ ಗೆದ್ದಿದ್ದಾರೆ. ಅದೇ ರೀತಿ ಆ ಗೆದ್ದ ಮೇಲೆ ನಮ್ಮ ಹೊಸಕೆರೆಹಳ್ಳಿ ಭಾಗದಿಂದ ಇಲ್ಲಿವರೆಗೂ ಇತಿಹಾಸ ಸೃಷ್ಟಿ ಮಾಡಿದ್ದೀವಿ. ಇವತ್ತು ಹೈಯೆಸ್ಟ್ ಇಡೀ ಪದ್ಮನಾಭನಗರ ಕ್ಷೇತ್ರದಲ್ಲಿ ನಾವು ಎರಡನೇದು ಮೂರನೇ ಲೀಡ್ ಕೊಡ್ತಾ ಇದ್ದೋ. ಇವತ್ತು ಅತಿ ಪದ್ಮನಾಭ ನಗರದಲ್ಲಿ ನಂಬರ್ 1 ವಾರ್ಡ್ ಆಗಿದೆ ಇವತ್ತು. ಇದು ಎಲ್ಲ ತೇಜಸ್ವಿ ಸೂರ್ಯ ಅವರಿಗೆ ನನ್ನ ಹೊಸಕೆರೆಹಳ್ಳಿ ಭಾಗದ ಎಲ್ಲ ಮತದಾನ ಬಂದವರು ಅವ್ರಿಗೆಲ್ಲ ನನ್ನ ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಮ್ಮ ಎಲ್ಲ ಲೀಡರ್ಗಳು ಹಾಗೂ ನಮ್ಮ ಮಹಿಳಾ ಕಾರ್ಯಕರ್ತರು, ಮಹಿಳಾ ಲೀಡರ್ಗಳು, ನಮ್ಮ ಯುವಕರು ಹಾಗೂ ಎಲ್ಲರೂ ನಮಗೆ ಸಹಕರಿಸಿ ಇವತ್ತು ಅದಕ್ಕೆ ಹೆಚ್ಚು ಬಹುಮತ ಬರುವಂಗೆ ನರೇಂದ್ರ ಮೋದಿ ಅವರ ಬಲಪಡಿಸುವಂಥದ್ದನ್ನ ನಮ್ಮ ಹೊಸಕೆರೆಹಳ್ಳಿ ಭಾಗದ ಎಲ್ಲ ನಾಗರಿಕರು ಹಾಗೂ ನನ್ನ ಮುಖಂಡರುಗಳು ಮಾಡಿದ್ರಿಂದ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಇನ್ನೂ ಹೆಚ್ಚಿನ ಮತಗಳನ್ನು ನೀಡುವಂಥ ಮುಖಾಂತರ ಇದೇ ನೋಡಿ ಹುಮ್ಮಸ್ನಲ್ಲಿ BBMP ಚುನಾವಣೆಗೆ ನೆಕ್ಸ್ಟು ತಯಾರು ನಾವೇನು ಇದ್ದೇ, ನಾವು ಯಾವಾಗಲೂ ಇದ್ದೇ ಇದ್ದೇವೆ. ಈಗ ಇನ್ನೂ ನಮ್ಮ ಲೀಡರ್ಗಳಿಗೆಲ್ಲ ಹುಮ್ಮಸ್ ಬಂದಿದೆ. ಅವ್ರು ಏನು ಬರೋ ತಿಂಗಳಾಗಲಿ, ನೆಕ್ಸ್ಟ್ ತಿಂಗಳಾಗಲಿ, ಇನ್ನು 6 ತಿಂಗಳಿಗೆ ಮಾಡಲಿ, ನಾವೆಲ್ಲರೂ ತಯಾರಿದ್ದೇವೆ. ಯಾರೇ ನಮಗೆ ಸವಾಲು ಒಡ್ಲಿ, ಅವ್ರಿಗೆ ಸವಾಲು ಒಡ್ಡಿ ನಾವು ಇದೇ ರೀತಿ ಜೈಗಳಿಸುವಂಥದ್ದನ್ನು ನಾವು ಮಾಡ್ತೀವಿ. ಆರ್ ಅಶೋಕ್ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಹಲವಾರು ಕೆಲಸ ಕಾರ್ಯಗಳಾಗಿರೋದ್ರಿಂದ ನಮ್ಮ ಕ್ಷೇತ್ರದ ಪದ್ಮನಾಭ ಕ್ಷೇತ್ರದಲ್ಲಿ ಅದೇ ರೀತಿ ಜನಗಳಿಗೆ ನಮ್ಮ ಅಭಿಪ್ರಾಯ ಚೆನ್ನಾಗಿದೆ. ನಾವು ಅವರಿಗೆ ಸ್ಪಂದನೆ ಮಾಡ್ತೀವಿ. ಅದರಿಂದ ನಮಗೆ ಈ ಲೀಡ್ಗಳೆಲ್ಲ ಬರ್ತಾ ಇದೆ. ಇದಾಗಿ ಅದೇ ರೀತಿ ಕಂಟಿನ್ಯೂ ಮಾಡ್ತಾರೆ ನನ್ನ ಮತದಾನ ಬಾಂಧವರುಗಳು. ಅವ್ರಿಗೆಲ್ಲ ನನ್ನ ಅಭಿನಂದನೆ ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೀನಿ.